Welcome back to my channel. ಸ್ನೇಹಿತರೆ, ಈ ದಿನ ಅಮಾವಾಸ್ಯೆ, ಹಾಗೆ ವಿಶೇಷವಾಗಿ ಶುಕ್ರವಾರ ಬಂದಿರೋದು, ಆಷಾಢ ಅಮಾವಾಸ್ಯೆ ಬಂದಿರೋದು ನಮಗೆ ಎಷ್ಟು ಶಕ್ತಿದಾಯಕವಾಗಿದೆ. ಒಂದರ ಮೇಲೆ ಒಂದು ತುಂಬ ವಿಭಿನ್ನವಾಗಿ ತುಂಬ ಅದೃಷ್ಟ ಮಾಡಿಕೊಂಡಿದ್ರೆ ನಾವು ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ತೀವಿ ಅಂತ ಹೇಳ್ಬಹುದು. ಯಾಕೆ ಅಂದರೆ ಅಮಾವಾಸ್ಯೆ ಬಂದಿರೋದು ಶುಕ್ರವಾರದ ದಿನ. ಶುಕ್ರವಾರ ನಾವು ಮಹಾಲಕ್ಷ್ಮಿಗೆ ಆರಾಧನೆ ಮಾಡ್ತೀವಿ. ಅದು ಆಷಾಢ ಮಾಸ ಪ್ರಾರಂಭ ಆಗಿದೆ. ಎಷ್ಟು ವಿಶೇಷತೆ ಅಲ್ವಾ? ಎಷ್ಟೋ ಕಷ್ಟಗಳಿಗೆ ನಾವು ಈ ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ ಸ್ನೇಹಿತರೆ. ತುಂಬ ಜನ ಯಾರು ಈ ಮಹಾಲಕ್ಷ್ಮಿಯನ್ನು ನಾವು ಆಷಾಢ ಮಾಸದಲ್ಲಿ ಆರಾಧನೆ ಮಾಡ್ತೀವೋ ಅವರ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಅಷ್ಟ ಐಶ್ವರ್ಯಗಳು ಕೂಡ ತುಂಬಿ ತುಳುಕಾಡುತ್ತೆ. ತುಂಬ ಜನನ ನಾವು ನೋಡಿರಬಹುದು. ಅವರು ಏನು ಅಷ್ಟೊಂದು ಕಷ್ಟಪಡಲ್ಲ, ಆದ್ರೂ ಅವ್ರ ಮನೆಯಲ್ಲಿ ಎಷ್ಟೊಂದು ಒಂದು ಐಶ್ವರ್ಯ ಇದೆ, ಅವ್ರ ಮನೆಯಲ್ಲಿ ಎಲ್ಲದಕ್ಕೂ ಅಭಿವೃದ್ಧಿ ಅನ್ನೋದಿದೆ. ತುಂಬ ಜನ ನಾವು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ಆದರೂ ಯಾಕೋ ನಮಗೆ ನಾವು ದುಡಿಯುವಂಥ ಒಂದು ಸಂಬಳ ಸಾಕಾಗಲ್ಲ, ಇಲ್ಲಿ ಎತ್ತಿಡೋಣ ಅಂತಂದ್ರೂ ಇನ್ನೂ ಸಾಲ ಮಾಡ್ಕೊಂಡಿರ್ತೀವಿ ಅಂತ ನಾವು ನೋಡಬಹುದು. ಏಕೆಂದರೆ ನಮ್ಮ ಅಕ್ಕಪಕ್ಕದಲ್ಲೇ ಇರಬಹುದು ಅಥವಾ ನಮ್ಮ ಸ್ನೇಹಿತರು, ಸಂಬಂಧಿಕರು, ಇವ್ರನ್ನೆಲ್ಲ ನಾವು ನೋಡ್ತಾ ಒಂದು ಜೀವನನ ಸಾಗಿಸ್ತಾ ಇರ್ತೀವಿ. ನಮ್ಗೆ ಗೊತ್ತಾಗುತ್ತೆ ಕೂಡ ಸ್ನೇಹಿತರೆ. ತುಂಬ ಜನ ನಾವು ಮಾತಾಡ್ಕೊಳ್ತೀವಿ ಕೂಡ, ನಮಗಿಂತ ದೊಡ್ಡ ಒಂದು ಸಂಬಳ ಏನೂ ಇಲ್ಲ ಅವ್ರಿಗೆ, ಬೇರೆ ಕಡೆ ಎಲ್ಲ ಏನು ಇನ್ವೆಸ್ಟ್ ಮಾಡಿಲ್ಲ, ಆದ್ರೂ ಯಾಕೋ ಅವರು ಎಷ್ಟು ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟು ಅನಿಸುತ್ತೆ. ಆದರೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಒಂದು ಶಕ್ತಿದಾಯಕವಾದ ಒಂದು ಪರ್ವ ದಿನಗಳು ಅಂತ ಇರುತ್ತೆ. ಆ ದಿನಗಳಲ್ಲಿ ಈ ಸಣ್ಣ ಪರಿಹಾರಗಳನ್ನ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೋಸ್ಕರ ತುಂಬ ಚೆನ್ನಾಗಿರ್ತಾರೆ ಸ್ನೇಹಿತರೆ. ನಾವು ಗೊತ್ತಿರೋದಿಲ್ಲ, ಅಕಸ್ಮಾತಾಗಿ ನಮಗೆ ಆ ಒಳ್ಳೆಯ ದಿನಗಳಲ್ಲಿ, ಅಂದರೆ ಆ ಶಕ್ತಿದಾಯಕವಾದ ದಿನಗಳಲ್ಲಿ ಒಂದು ಕೋಇನ್ಸಿಡೆಂಟ್ ಅಂತ ಏನು ಹೇಳ್ತೀವಿ, ಒಂದು ಮಿರಾಕಲ್, ನಮಗೆ ಗೊತ್ತಿಲ್ಲದೆ ನಾವು ಏನಾದರೂ ಆ ಪರಿಹಾರಗಳನ್ನ ಗೊತ್ತಿಲ್ಲದೆ ಮಾಡ್ಕೊಂಡಿದ್ರು ಕೂಡ ನಮ್ಗೆ ಅನಿಸ್ಬಹುದು, ನಾವು ಏನು ಆ ಥರ ಮಾಡ್ಕೊತಾ ಇರಲ್ಲ, ಆದರೂ ನೋಡು ಒಂಥರ ಅದೃಷ್ಟ ಅನ್ನೋದು ಬಂದುಬಿಟ್ಟಿದೆ ನಮಗೆ ಅಂತ ನಮಗೊಂದು ಆಶ್ಚರ್ಯ ಅನಿಸ್ಬಹುದು. ಆ ಥರ ಈ ಪರಿಹಾರಗಳನ್ನ, ಏಕೆಂದರೆ ಮಹಾಲಕ್ಷ್ಮಿ ಬಂದು ಈ ಗೋಧೂಳಿ ಸಮಯದಲ್ಲಿ, ಗೋವುಗಳು ಮನೆಗೆ ಪ್ರವೇಶ ಆಗುವ ಸಮಯದಲ್ಲಿ ಆ ತಾಯಿ ಕೂಡ ಗೋವುಗಳ ಜೊತೆ ಬರ್ತಾಳೆ ಸ್ನೇಹಿತರೆ. ಬಂದು ಪ್ರತಿ ಮನೆ ಹತ್ರನೂ ನೋಡ್ತಾಳಂತೆ, ಆ ಮನೆ ಮುಂದೆ ಎಷ್ಟು ಸ್ವಚ್ಛವಾಗಿದೆ, ಹೊಸ್ತಿಲ ಬಳಿ ಯಾವ ಥರ ಅವರು ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಪ್ರತಿನಿತ್ಯ ನಾವು ಆ ಹೊಸ್ತಿಲನ್ನು ಕ್ಲೀನಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಮಾಡೋದ್ರಿಂದ ಆ ತಾಯಿ ತುಂಬ ಪ್ರಸನ್ನಳಾಗ್ತಾಳೆ. ಪ್ರತಿ ಮನೆ ಹತ್ರನೂ ಬಾಗ್ಲ ಹತ್ರ ಬಂದು ನಿಂತ್ಕೊಂಡು ನೋಡಿ ಮನೆಯ ಒಳಗೆ ಬರಬೇಕಾ ಅಥವಾ ಹಾಗೆ ಹೊರಗೆ ಹೋಗ್ಬಿಡ್ಬೇಕಾ ಅನ್ನೋ ಥರ ಆ ತಾಯಿ ನೋಡ್ತಾ ಇರ್ತಾಳಂತೆ ಸ್ನೇಹಿತರೆ. ಇದು ನಮ್ಮ ಹಿರಿಯರು ಹೇಳಿರುವಂಥ ಒಂದು ಮಾಹಿತಿ. ಯಾಕಂದರೆ ಹಿರಿಯರು ಹೇಳ್ತಾ ಇರ್ತಾರೆ, ನೀವು ನೋಡಿರಬಹುದು. ನಾವು ಲೈಟ್ ಹಾಕೋ ಟೈಮಲ್ಲಿ ಮನೆ ಮುಂದೆ ಚಪ್ಪಲಿ ಬಿಡಬಾರ್ದು, ಕಸ ಎಲ್ಲ ಗುಡಿಸಿರ್ಬೇಕು, ಕ್ಲೀನಾಗಿ ಇರಬೇಕು, ರಂಗೋಲಿ ಹಾಕಿರಬೇಕು, ಹೊಸ್ಲೆಲ್ಲ ತೊಳೆದಿರಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಅವ್ರ ಮಾತು ನಮಗೊಂಥರ ಏನು ಯಾವಾಗಲೂ ಈ ಥರ ಹೇಳ್ತಾ ಇರ್ತಾರೆ ಅಂತ ನಾವು ಚಿಕ್ಕ ಮಕ್ಳು ಇರಬೇಕಾದ್ರೆ ಆ ಥರ ಅನಿಸುತ್ತೆ. ಆದರೆ ಹೋಗ್ತಾ ಹೋಗ್ತಾ ನಮಗೆ ಅವರು ಏನಕ್ಕೆ ಈ ಥರ ಎಲ್ಲ ಹೇಳ್ತಾರೆ ಅನ್ನೋದು ನಮಗೆ ಒಂದು ಅರ್ಥ ಆಗುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಈ ದಿನ ನೀವು ಹೊಸ್ತಿಲ ಬಳಿ, ಯಾಕಂದರೆ ಶುಕ್ರವಾರ ಅಮಾವಾಸ್ಯೆ, ಆಷಾಢ ಅಮಾವಾಸ್ಯೆ, ಮಹಾಲಕ್ಷ್ಮಿ ಬರುವ ಒಂದು ಸಂದರ್ಭ. ಸಂಜೆ ನೀವು ನಿಮ್ಮ ಹೊಸ್ತಿಲ ಬಳಿ ಏನೂ ಮಾಡದೇ ಇದ್ರೂ ಈ ಸಣ್ಣ ಪರಿಹಾರನ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಅಡುಗೆ ಮನೆಯಲ್ಲೇ ಇದೆ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಸಾಕಷ್ಟು ಮಾಹಿತಿಗಳು, ಎಷ್ಟೋ ಮಾಹಿತಿ ಇದೆ ಸ್ನೇಹಿತರೆ. ತುಂಬ ಜನಕ್ಕೆ ಅದರ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಿರಲ್ಲ. ಅದನ್ನು ಹುಡುಕಾಟ ಮಾಡಿದಾಗ ಮಾತ್ರ ನಮಗೆ ಪ್ರತಿಯೊಂದು ಕಷ್ಟಕ್ಕೂ ಒಂದು ನಮಗೆ ಸೊಲ್ಯೂಷನ್ನು ಅನ್ನೋದು ಇರುತ್ತೆ. ಈ ದಿನ ನೀವು ಏನು ಮಾಡಿಲ್ಲ ಅಂದ್ರೂ ಜೀರಿಗೆನ ಒಂದು ಸ್ವಲ್ಪ, ಒಂದು ಸ್ಪೂನ್ ಜೀರಿಗೆ ನೆನೆಸ್ಬಿಡಿ, ಅಥವಾ ಸ್ವಲ್ಪನೇ ಸ್ವಲ್ಪ ನೆನೆಸ್ಬಿಡಿ. ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಗೆ, ಅದು ಕೂಡ ಸುಗಂಧಭರಿತವಾದ ವಸ್ತು. ನೀವು ಅದನ್ನು ಜೀರಿಗೆನ ಯಾವುದಕ್ಕೆ ಬಳಸ್ತೀರಾ? ಎಲ್ಲ ನಮ್ಮ ಅಡುಗೆ ಮನೆಯಲ್ಲಿ ನಾವು ಬಳಸ್ತೀವಿ. ಅದಕ್ಕೋಸ್ಕರ ಅದನ್ನು ನಾವು ಈ ದುಡ್ಡಿನ ಆಕರ್ಷಣೆ, ಮಹಾಲಕ್ಷ್ಮಿ ನಮ್ಮ ಮನೆಯ ಒಳಗೆ ಪ್ರವೇಶ ಮಾಡೋದಕ್ಕೆ ಆ ಸುಗಂಧಭರಿತವಾದಂಥದ್ದನ್ನು ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಬಿಡಿ. ಒಂದು ಲೋಟದಲ್ಲಿ ಶುದ್ಧವಾದ ನೀರು ಹಾಕ್ಕೊಂಡು. ಇದಕ್ಕೇನು ಪೂಜೆ ವ್ರತ ಏನೂ ಇಲ್ಲ ಸ್ನೇಹಿತರೆ. ನೀವು ಯಥಾವತ್ತಾಗಿ ಪೂಜೆಗಳು ಮಾಡ್ಕೊಂಡಿದ್ರು ಅಥವಾ ಸಂಜೆ ನಾವು ಮಾಡ್ತೀವಿ ಅನ್ನೋರಾದ್ರೂ ಅದ್ರ ಜೊತೆ ಪೂಜೆ ಎಲ್ಲ ಆಗುವಾಗ ನೀವು ಪೂಜೆ ಮುಗ್ದಿದೆ ಅನ್ನುವಾಗ ಈ ನೀರನ್ನು ಪ್ರೋಕ್ಷಣೆ ಮಾಡೋದು ಈ ಕಡೆ ಆ ಕಡೆ ಹೊಸ್ತಿಲ ಹತ್ರ ನಿಮ್ಗೆ ಎಷ್ಟು ಮನಸ್ಸು ಬರುತ್ತೋ ಅಷ್ಟು ನೀರನ್ನು ಚೆಲ್ಲಿಬಿಡಿ. ಆಗ ನೋಡಿ ಆ ಸುಗಂಧಕ್ಕೆ ಮಹಾಲಕ್ಷ್ಮಿ ಯಾವ ರೀತಿ ನಮ್ಮ ಮನೆಯೊಳಗೆ ಪ್ರವೇಶ ಆಗ್ತಾಳೆ, ದುಡ್ಡು ಅನ್ನೋದು ನಮಗೆ ಯಾವ ಥರ ಒನ್ಗೂಡಿ ಬರುತ್ತೆ, ಆಕರ್ಷಿಸುತ್ತೆ ಅನ್ನೋದು ಅದನ್ನೆಲ್ಲ ನೀವು ಈ ಪರಿಹಾರಗಳು ಮಾಡ್ಕೊಂಡ್ಮೇಲೆ ನಿಮಗೆ ಒಂದೊಂದೇ ಗೊತ್ತಾಗ್ತಾ ಹೋಗುತ್ತೆ. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.